ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಭರಿಸ್ಬೇಕು ಅದನ್ನ. ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಅದನ್ನ ಕಾರಣ. ಮಾತಾಡಿದ್ರೆ ಸರ್, ನಲ್ವತ್ತು ವರ್ಷ ಸರ್ ಪಾರ್ಟಿಗೆ ದುಡ್ಡಿರೋದು, ಒಂದು ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ನಾನೇನಾದ್ರೂ ಮೋಸ ಮಾಡಿದ್ರೆ ನನ್ನ ಹೆಂಡತಿ ವಿಚಾರದಲ್ಲಿ ಮಾತ್ರ ಅಷ್ಟೇ. ಈ ತರ ಪ್ರತಿಯೊಂದಕ್ಕೂ ನಮ್ಗೆ ತೊಂದರೆಗಳು ಮಾಡ್ಕೊಂಡ್ ಬರೋದು ಒಂದಕ್ಕೆ ಜಾತಿಗೆ ಸೀಮಿತ ಅಲ್ಲ ಸರ್. ಆ ಜಾತಿಯಲ್ಲಿ ಯಾರೋ ಹತ್ತು ಪರ್ಸೆಂಟ್ ಜನ ಆತ್ನಿಗೆ ಎತ್ಕಟ್ಟವ್ರು ಜಾಸ್ತಿ ಜನ ಇದ್ದಾರೆ. ಇನ್ನು ತೊಂಬತ್ತು ಪರ್ಸೆಂಟ್ ಪಾಪ ನಮ್ಮ ಹತ್ರ ಎಲ್ಲರೂ ಚೆನ್ನಾಗೇ ಇದ್ದಾರೆ. ಒಂದು ಜಾತಿಗೆ ಸೀಮಿತ ಆಗ್ಬಾರ್ದು ಸರ್. ಒಂದು ಎಮ್ ಎಲ್ ಎ ಪಾರ್ಟಿಯಲ್ಲಿ ಉಳಿಸ್ಕೊಳೋದಕ್ಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ ಹೊರತು ನಾನು ಪಾರ್ಟಿಯಿಂದ ದೂರ ಹೋಗೋದಕ್ಕಾಗ್ಲಿ ಸರ್ಕಾರ ವಿರುದ್ಧವಾಗ್ಲಿ ನಾವು ಮಾಡ್ತಾ ಇಲ್ಲ ಸರ್. ಇದು
ಅಲ್ಲ, ಶಾಸಕರು ನಿಮಗೆ ನೇರವಾಗಿ ಏನಾದ್ರು ಹೇಳಿದಾರಾ?
ಸರ್ ನೇರವಾಗಿ ಏನಿಲ್ಲ, ಗ್ರೂಪ್ ಅಲ್ಲಿ ನೀವೇ ನೋಡಿದ್ರೆ ನನಗೆ ಇವಾಗವರೆಗೂ ಶೋಕೇಶ್ ನೋಟ್ ಕೊಟ್ಟಿಲ್ಲ. ರೆಹಮಾನ್ ಖಾನ್ ಸರ್ ಹತ್ರನೂ ಹೋದ್ವಿ, ಸರ್ ಏನ್ ಸರ್ ಇದು ನಿಜಾನೇನಾ ನೀವು ಕೊಟ್ಟಿರೋದೇನಾ, ಈ ತರ ಎಮ್ ಎಲ್ ಎ ಅವರು ನಮ್ಮನ್ನ ಸಸ್ಪೆಂಡ್ ಲೆಟರ್ ಈ ತರ ಗ್ರೂಪ್ಗಳಲ್ಲಿ ಹಾಕಿದ್ದಾರೆ ನಿಜಾನ ಅಂದ್ರೆ, ಹೂನಪ್ಪ ಈ ತರ ಸರ್ ನಾನು ಈ ತರ ಒಂದು ಎಕ್ಸ್ ಎಮ್ ಎಲ್ ಎ ಮಗ, ಈ ತರ ಸ್ಟೇಟ್ ಜನರಲ್ ಸೆಕ್ರೆಟರಿ ಸರ್, ಜಂಟಿ ಕಾರ್ಯದರ್ಶಿ ಅಂತ ಕೇಳಿದಾಗ, ಅಯ್ಯೋ ಅದನ್ನ ಹಂಗೆ ಹೇಳಲಿಲ್ಲಪ್ಪ, ಯಾರೋ ಬೀದಿ ಬದಿಯಲ್ಲಿ ಒಬ್ಬ ಓಡಾಡೋನು ಏನೇನೋ ಪೋಸ್ಟ್ಗಳಾಗ್ತಾ ಇದ್ದಾನೆ ಸಸ್ಪೆಂಡ್ ಮಾಡಿ ಅಂದ್ರು. ನಾನು ಮಾಡಿಬಿಟ್ನಪ್ಪ, ನನಗೆ ಗೊತ್ತಿಲ್ಲದೆ ಒಂದು ಎಮ್ ಎಲ್ ಎ ಹೇಳಿದ್ಮೇಲೆ ಕೇಳಬೇಕಾಗುತ್ತೆ ಅಂದ್ರೆ ಆಯ್ತು. ಇವಾಗ ಏನ್ ಮಾಡೋದು ಸರ್, ಅವ್ರನ್ನ ನಾನೇನಾದ್ರೂ ಬಿಜೆಪಿಗೆ ಸಪೋರ್ಟ್ ಮಾಡಿದ್ದೀನಿ ಅಂತ ಏನಾದ್ರೂ ಒಂದು ಉದ್ದೇಶ ಒಂದೇ ಒಂದು ಪ್ರೂಫ್ ಇದ್ರೆ ನಾನು ಅದನ್ನ ಕ್ವಶನ್ ಕೇಳಿದೆ, ಅದನ್ನ ಒಂದೇ ಒಂದು ಪ್ರೂಫ್ ಇದ್ರೆ ನೀವು ಹೇಳಿದ್ದಕ್ಕೆ ಅಂತ ಆಯ್ತು. ನಾನೊಂದು ವಾರ ಹೇಳಿದ್ದೀನಿ ಅವ್ರಿಗೆ, ಒಂದು ವಾರದಲ್ಲಿ ಅದನ್ನ ರಿವೋಕ್, ವಾರದಲ್ಲಿ ನಿಮ್ದು ಎವಿಡೆನ್ಸ್ ಕೇಳಿದ್ದೀನಿ, ಕೊಡ್ಲಿಲ್ಲ ಅಂದ್ರೆ ರಿವೋಕ್ ಮಾಡೋಣ, ನೀವು ಜಿಲ್ಲಾಧ್ಯಕ್ಷರ ಹತ್ರದಿಂದ ಒಂದು ಲೆಟರ್ ತಗೊಂಬನ್ನಿ ಅಂದ್ರು. ನಾನು ಜಿಲ್ಲಾಧ್ಯಕ್ಷರನ್ನ ಕೇಳಿದೆ ಬಂದ್ಮೇಲೆ, ಸರ್ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಜಿಲ್ಲಾಧ್ಯಕ್ಷರು ಹೇಳಿದ್ರು, ನೋಡಪ್ಪ ಎಮ್ ಎಲ್ ಎನು ನಿನ್ನ ವಿರುದ್ಧವಾಗಿ ಲೆಟರ್ ಕೊಡು ಅಂದ್ರೆ ನಾನು ಎಮ್ ಎಲ್ ಎಗೂ ಕೊಡ್ಲಿಲ್ಲ, ನಿನಗೂ ಅದೇ ತರ ನಾನು ಕೊಡಕ್ಕಾಗೋದಿಲ್ಲ, ಇದನ್ನ ಪರಿಸ್ಥಿತಿ ಕುತ್ಕೊಂಡು ಮಾತಾಡೋಣ ಅಂತ ಒಂದು ಸರಿ ಹೇಳಿದ್ರಷ್ಟೇ. ಇಷ್ಟು ಬಿಟ್ರೆ ಇವತ್ತವರೆಗೂ ನಮ್ಮನ್ನ ಕೂರಿಸಿ ಸಮಾಧಾನ ಮಾಡಿಸೋ ಅಷ್ಟು ಪೊಸಿಷನ್ ಅಲ್ಲಿ ಯಾರೂ ಮಾಡ್ಲಿಲ್ಲ. ನಮಗೇನ್ ಬಾಧೆ ಅಂದ್ರೆ, ನನಗೆ ಇದಿಷ್ಟೆಲ್ಲ ಬಾಧೆ ಏನ್ ಗೊತ್ತಾ, ನಮ್ ತಂದೆ ತಂದೆ ಅಂದ್ರೆ ನಮಗೊಂಥರ ಗೌರವ ಸರ್. ನಮ್ ತಂದೆಯವ್ರು ನಮ್ಮ ಮೇಲೆ ಈ ತರ ಆದಾಗ ಬೇಸತ್ತು ನನ್ನ ಮಗ ಹಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಬ್ಬರಾದ್ರೂ ಕನಿಷ್ಠವಾಗಿ ಒಂದೇ ಒಂದು ಇದಕ್ಕಾಗ್ಲಿ ಬಂದು ಮಾತಾಡಿದ್ರೆ ಸರ್, ನಲ್ವತ್ತು ವರ್ಷ ಸರ್ ಪಾರ್ಟಿಗೆ ದುಡ್ಡಿರೋದು, ಒಂದು ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ಯಾರಿಗಾದ್ರೂ ಆಗ್ಲಿ ನಲ್ವತ್ತು ವರ್ಷ ದುಡ್ದು ಪಾಪ ನಮ್ಮ ಮಗ ಹಿಂಗ ಈ ತರ ಸಸ್ಪೆಂಡ್ ಮಾಡಿದಾರೆ, ಏನೂ ಅನ್ಯಾಯ ಇಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಂದೇ ಒಂದು ಉದ್ದೇಶಕ್ಕೆ ಏನಪ್ಪ ಯಾಕಪ್ಪ ರಾಜೀನಾಮೆ ಕೊಟ್ಟೆ ಅಂತ ಕೇಳಲಿಲ್ಲ ಅಂದ್ರೆ ಇದಕ್ಕೆ ಯಾವ ಅರ್ಥ ಸರ್? ಪಾರ್ಟಿಯಲ್ಲಿ ಇರ್ಬೇಕು ಅಂತ ನಾವು ಕೇಳ್ಕೊಂತ ಇರೋದು, ಪಾರ್ಟಿಯಿಂದ ದೂರ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇಲ್ಲ. ನಾನು ಅದು ಹೇಳ್ದೆ, ನಮ್ಗೆ ಯಾರೇ ಸರ್ ಸಸ್ಪೆಂಡ್ ಮಾಡಿದ್ರು ಒಂದ್ ವೇಳೆ ಉದ್ದೇಶ ರಾಹುಲ್ ಗಾಂಧಿ ಸರ್ ಸಸ್ಪೆಂಡ್ ಮಾಡಿದ್ರು ನಾವು ಕಾಂಗ್ರೆಸ್ ಪಾರ್ಟಿನೇ ಅಂತ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಪಾರ್ಟಿ ವಿರೋಧನೂ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯವ್ರಿಗೂ ಅದೇ ಕೇಳ್ಕೊಂಡಿದ್ದು, ನೀವೇನಾದ್ರೂ ಮಾಡ್ಬೇಕು ಅಂದ್ರೆ ಸರ್ ಅವ್ರದೇ ಸಂಘಟನೆಗಳು, ಅವ್ರದ್ದು ನಮ್ಮ ದಲಿತ ಸಂಘಟನೆಗಳು ಅವ್ರದೇ ಹೋರಾಟಗಳು ಬೇರೆ ತರ ಸ್ಟೈಲಲ್ಲಿ ಇರುತ್ತೆ. ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಹಾ, ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಮುಜುಗರ ಆಗದೆ ಇದ್ದಂಗೆ, ಪಕ್ಷಕ್ಕೂ ಏನೂ ತೊಂದರೆ ಆಗದೆ ಇದ್ದಂಗೆ ನನಗೋಸ್ಕರ ನಿಲ್ಲಂಗಿದ್ರೆ ನಾನು ಬರ್ತೀನಿ ಅಂತಾನೆ ಅವ್ರಿಗೆ ಕೇಳ್ಕೊಂಡಿದ್ದು. ಇಷ್ಟೆಲ್ಲ ನಮ್ಗೆ ಈ ತೊಂದರೆಗಳು ಕೊಡ್ತಾ ಇದ್ರೆ ಹಾ ಏನು ಆತ್ಮ ಎಲೆಕ್ಷನ್ಗೂ ನೋಡಿ ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಆತ್ಮ ಕಾರಣ. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಹೇಳ್ತಾನೆ, ನಾನಾಡಿ ದಪಾತಿಗಳ ಲೀಡರ್ಗಳಲ್ಲಿ ನನ್ನ ಹತ್ರ ಇಷ್ಟು ಕೋಟಿ ಕೊಟ್ಬಿಟ್ಟಿದ್ದಾರೆ, ಇದೇ ನನ್ನ ಹತ್ರ, ನೀವು ಧೈರ್ಯವಾಗಿರ್ರಿ ಅಂತ ನಾವು ಊಜಿ ಮಾತುಗಳು ಹೇಳ್ಕೊಂಡ್ ಬಂದಿದ್ದಕ್ಕೆ M L A B form ಬಂದಿದ್ದು. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಅವತ್ತು ಅದನ್ನ ಬಂದ ದೆಬ್ಕೊಂಡ ಜರ್ ಗಾರ್ಡನ್ ಅಲ್ಲಿ ಇದ್ರಲ್ಲಿ ಬಂದು ದೆಬ್ಕೊಂಡಾಗ ಇಪ್ಪತ್ತೆರಡನೇ ತಾರೀಕು ಬಂದು ಮೊಬೈಲ್ ಎಲ್ಲ ಗಜ್ಜಿ ಗಜ್ಜಿ ಮೊಬೈಲ್ ಎತ್ಕೊಂಡ್ ಬಂದ, ಎತ್ಕೊಂಡ್ಬಂದು ದೆಬ್ಕೊಂಡ. ನಾವ್ ಅನ್ಕೊಂಡೆ ಅಯ್ಯೋ ಯಾವ ಕರ್ಮನಪ್ಪ ಇದು ಅಂತ. ನಾನ್ ನಮ್ಮ ಫ್ರೆಂಡ್ಗೂ ಹೇಳ್ದೆ, ಆರ್ ತಿಂಗಳಲ್ಲಿ ನಮ್ ಚೊಪ್ಲೆಲ್ಲ ನಾವು ಹೊಡ್ಕೊಬೇಕು, ಗೆದ್ದೆ ಗೆಲ್ತಾರೆ, ಯಾರು ನಿಂತ್ರು ಗೆಲ್ತಾರೆ ಬಲ್ಜಿಗ್ರು. ಯಾಕಂದ್ರೆ ಬಲ್ಜಿಗ್ರು ಓಟು ಕಾಂಗ್ರೆಸ್ ಇಲ್ದೇ ಇರೋದು ಉದ್ದೇಶದಿಂದ ಒಂದು ಬಲ್ಜಿಗ ಕ್ಯಾಂಡಿಡೇಟ್ ಆದ್ರೆ ಗೆಲ್ತಾರೆ ಅನ್ನೋ ಒಂದು ಮನೋಭಾವದಿಂದ ಪಾರ್ಟಿಯಲ್ಲಿ ಸುಧಾಕರ್ನ ಓಡಿಸ್ಬೇಕು ಅನ್ನೋ ಒಂದು ಒಂದೇ ಒಂದು ಉದ್ದೇಶಕ್ಕೆ ನಾವು ಮಾಡಿದ ನಾಟಕದಲ್ಲಿ ಇದನ್ನ ಬಂದ ಹೊರತು ನಾನ್ ಡೈಲಾಗಲ್ಲಿ ಗೆದ್ದೆ, ಅದ್ರಲ್ಲಿ ಗೆದ್ದೆ, ಇದ್ರಲ್ಲಿ ಗೆದ್ದೆ ಅಂತ ಇದ್ ಮಾಡ್ತಾರೆ. ಫ್ಲೈಟ್ ಅಲ್ಲಿ ಬಂದಂಗೆ ಬಿ ಫಾರಂ ಹೇಳ್ತಾರೆ, ಅಲ್ಲಿಂದ ತಂದೆ ಅಂತ ಹೇಳ್ಬಿಟ್ಟು. ನೋಡಿ ಸರ್, ನಮ್ಮ ಅಣ್ಣದು ಅಷ್ಟೇ ಹೇಳ್ತೀನಿ, ಪಾಪ ನಮ್ಮ ಅಣ್ಣನೂ ಒಂದು ವಾಯ್ಸ್ ಮೆಸೇಜ್. ನಮ್ಮ ಅಣ್ಣ ಅಂದ್ರೆ ನನ್ಗೆ ಜಾಸ್ತಿ ಲವ್ ಸರ್, ಅವನಿಗೋಸ್ಕರ ನಾನು ನಾವು ಬದುಕಿರೋದು. ನಾವು ಮನೆಯಲ್ಲಿ ಹದ್ನಾಲ್ಕು ವರ್ಷ ನನಗೆ ಮದುವೆ ಆಗಿ, ನಮ್ಮ ಅಣ್ಣಗೆ ಹದಿನೈದು ಹದಿನಾರು ವರ್ಷ ಆಗಿದೆ. ಯಾವತ್ತು ನಾವು ಇಬ್ಬರು ಜೊತೆಯಲ್ಲೇ ಕೂಡ ಒಂದೇ ಮನೆಯಲ್ಲಿದ್ದಾರೆ. ಅವ್ರಿಗೆ ಇವತ್ತು ಧಮಕಿ ಆಗೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪಾಪ ಅವನು ಎಲ್ಲಾರು ಒಂದಾಗ ಹೋಗ್ತಾ ಇದ್ದಾರೆ, ನೀನ್ ಯಾಕೆ ಹಾಳಾಗಿ ಹೋಗ್ತಾ ಇದೀಯ ಅನ್ನೋ ಒಂದು ಉದ್ದೇಶಕ್ಕೆ ಪಾಪ ಅವನು ಒಂದು ವಾಯ್ಸ್ ಮೆಸೇಜ್ ಹಾಕಿದ್ದಾನೆ. ಅವತ್ತಿದೆ ನಾನೇನಾದ್ರೂ ತಪ್ಪು ಮಾಡಿದ್ದೆ ನನ್ನ ಹಿಸ್ಟ್ರಿಯಲ್ಲಿ ಸರ್, ನಾನ್ ಮಾಡ್ಕೊಂಡಿರೋ ಮದುವೆಯಲ್ಲಿ ಮಾತ್ರ ನಾನು ತಪ್ಪು ಮಾಡಿದ್ದೀನಿ ಸರ್. ಏನೋ ನನ್ಗೆ ಅವತ್ತು ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ನಾನು ಮಾಡ್ಕೊಂಡಿರೋ ಮದುವೆಯಲ್ಲಿ ನಾನು ನಮ್ಮ ಹೆಂಡತಿಗೆ ಮೋಸ ಮಾಡಿದ್ದೀನಿ ಹೊರತು ನಮ್ಮ ಹುಡುಗಿಗೆ. ಅದನ್ನ ನಾನು ಯಾವ ತರ ತಿದ್ದುಕೊಂಡು ನಮ್ಮ ಮನೆಯಲ್ಲಿ ನಮ್ಗೆ ಲಕ್ಷ್ಮಿ ತರ ಇಟ್ಕೊಬೇಕು ಇಟ್ಕೊಂಡಿದ್ದೀನಿ, ನಮ್ಮ ತಾಯಿ ತರ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಮೋಸ ಮಾಡಿ ನಾನು ಮಾಡಿದ್ರೆ ಮೋಸ ಏನಾದ್ರು ಜನಗಳಿಗೆ ಕೇಳೋದು ಅದೊಂದೇ, ನಾನೇನಾದ್ರೂ ಮೋಸ ಮಾಡಿದ್ರೆ ನನ್ನ ಹೆಂಡತಿ ವಿಚಾರದಲ್ಲಿ ಮಾತ್ರ ಅಷ್ಟೇ. ನಾನು ಯಾವತ್ತು ಇರೋದು ಇದೇ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀನಿ, ಇದೇ ತರ ಏನಾದ್ರೂ ಆಗ್ಲಿ ಧೈರ್ಯವಾಗಿ ನಿಂತ್ಕೊಂತೀನಿ. ಸಾಯ್ದಿರ ಬದುಕಿ ಬದುಕಿದ್ರೆ ಏನ್ ಬೇಕಾದ್ರೂ ಎದ್ಸಕ್ ರೆಡಿ ಇರ್ತೀನಿ ಸರ್. ಆದ್ರೆ ಯಾವತ್ತೇ ಆಗ್ಲಿ ಚೇಳ ತರ ಭಯ ಇಕ್ಸಿದ್ರೆ ಏನೋ ಒಂದ್ ಇದ್ರ ತರ ನಾನು ಓಡೋಗೋಣಂತಾನಲ್ಲ ಸರ್. ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಬರ್ಸ್ಬೇಕು ಅದನ್ನ. ನನ್ನ ಮಕ್ಕಳಿಗೆ ಆಗ್ಲಿ ಏನೇ ಆಗ್ಲಿ ಏನಾದ್ರೂ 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 ಪ್ರದೀಪ್ ಈಶ್ವರ್ ಇದೇ ತರ ಕಿರುಕುಳ ಕೊಟ್ರೆ ನಾವ್ ಅದನ್ನ ಬಿಡೋದಿಲ್ಲ. ಯಾವ್ದೇ ಇದೇ ಹ್ಮ್ ಹೋರಾಟ ಮಾಡೇ ಮಾಡ್ತೀವಿ. ಹೋರಾಟದಕ್ಕಿಂತ ಹೋರಾಟ ಸರ್, ಪ್ರತಿಯೊಬ್ಬರು ಹೋರಾಟದ ಹೋರಾಟದಿಂದ ಗೆದ್ಕೊಂಡ್ ಬರ್ತಾರೆ. ಹೋರಾಟಕ್ಕೂ ಬೆಲೆ ಸಿಗಲ್ಲ ಸರ್, ಯಾರು ಕೇಳಲ್ಲ ಸರ್. ಏನ್ ಇದು ನಾವು ಮಾಡಿದ ತಕ್ಷಣ ಇದೆಲ್ಲ ಸರೋಗುತ್ತೆ ಅನ್ನೋದು ಅಲ್ಲ ಸರ್. ಎಲ್ಲ ನೋಡಿ ಸರ್, ಒಂದು ಸಾವಿರ ಜನ ಇರ್ತಾರೆ, ಒಂದ್ ನೂರೈವತ್ತು ಜನ ನನ್ ಬೆಂಬಲಕ್ಕೂ ನಿಂತ್ಕೊಬೋದು, ನೂರೈವತ್ತು ಇನ್ನೂರ್ ಮುನ್ನೂರು ಜನ ಎಮ್ ಎಲ್ ಎ ಪರವಾಗೂ ನಿಂತ್ಕೊಬೋದು, ಇನ್ನೊಂದು ಐನೂರು ಆರ್ನೂರು ಜನ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ ಸರ್. ಇದು ರಾಜಕಾರಣ ಸರ್. ಏನೋ ನಾನು ಬಂದಿಲ್ಲಿ ಕುತ್ಕೊಂಡಿದ್ದ ತಕ್ಷಣ ನಾನೇನು ಗೆದ್ಬಿಡ್ತೀನಿ ಅಂತ ನಾನೇನು ಬಂದಿಲ್ಲ ಸರ್, ನನ್ನ ಛಲಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಸರ್.
ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಅಷ್ಟೇ ಹೇಳ್ತಾ ಇರೋದು, ನಮ್ಮ ಶಿವಶಂಕರ್ ರೆಡ್ಡಿ ಅಣ್ಣ, ಸುಬ್ಬಾರೆಡ್ಡಿ ಅಣ್ಣ ಅವ್ರು ಎಲ್ಲರಿಗೂ ಇದ್ನು ಟಾರ್ಚರೇ ಸರ್. ನಿಜವಾಗ್ಲೂ ಸರ್, ಅವ್ರು ಪಾಪ ಹೇಳ್ಕೊಳಕ್ಕಾಗಲ್ಲ, ಅಧಿಕಾರದಲ್ಲಿ ಇರ್ತಾರೆ, ಹೇಳ್ಕೊಳಕ್ಕಾಗಲ್ಲ ಪಾಪ ಅವ್ರಿಗೂನು. ಪಾಪ ನಮ್ಮನ್ನ ಕಡ ಏನೋ ಒಂಥರ ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಆ ರೀತಿ ಆಗೋಗ್ಬಿಟ್ಟೈತೆ.